ಶಾಂತ, ನಿನ್ಗೊಂದು ಒಳ್ಳೆ ವಿಚಾರ ಹೇಳ್ಬೇಕು ನಾನು.
ಏನ್ರಿ ಅದು?
ಇವತ್ತು ಗಂಡಿನ ಕೊಡೋರು ಬರ್ತಿದ್ದಾರೆ ನಮ್ಮ ವೀಣನ್ ನೋಡಕ್ಕೆ.
ಹೌದಾ? ಆದರೂ ನಂಗೆ ಯಾಕೋ ಸಮಾಧಾನ ಇಲ್ಲ ರೀ. ಬಂದವರೆಲ್ಲ ಬರೀ ಕಾಫಿ ತಿಂಡಿ ಎಲ್ಲ ಮಾಡ್ಕೊಂಡು ಹೋಗ್ತಾರೆ, ಆದರೆ ಕುಂಟಿ ಅಂತೇಳಿ ಗೊತ್ತಾದ್ಮೇಲೆ ನಮ್ಗೆ ಹೆಣ್ಣು ಬೇಡ, ಅದು ಬೇಡ, ಇದು ಬೇಡ ಅಂತ ಎದ್ದೋಗ್ಬಿಡ್ತಾರೆ. ಈಗ ಬರೋರು ಹಂಗೆ ಮಾಡಿದ್ರೆ ನಂಗಂತೂ ಸಾಕಾಗಿದೆ. ಬಂದವರೆಲ್ಲ ಒಬ್ರು ಒಪ್ಕೋತಿಲ್ಲ.
ಹೌದಪ್ಪ, ಸುಮ್ಮನೆ ನೋಡೋರ್ಗೆಲ್ಲ ನಗುವಟ್ಲ ಅದು. ನಮಗೂ ಸಾಕಾಗೋಗಿದೆ. ಬಂದವರೆಲ್ಲ ಬರೀ ತಿನ್ನೋದು ಎದ್ದೋಗೋದು ಇದೇ ಆಗೋಯ್ತು. ಅದಕ್ಕೆ ಸುಮ್ಮನೆ ನಮ್ಮ ವೀಣಾ ಬಗ್ಗೆ ಏನಿದೆಯೋ ಅದು ಸತ್ಯನೆಲ್ಲ ಅವ್ರ ಅವ್ರ ಮುಂದೆ ಹೇಳ್ಕೊಳ್ಳೋದು ಒಳ್ಳೇದು ಅನಿಸ್ತಿದೆ ನನಗೆ. ಹಿಂಗಿಂಗೆ ನಮ್ಮ ವೀಣಾಗೆ ಕಾಲೆಲ್ಲ ಸರಿಯಾಗಿ ಕೆಲಸ ಮಾಡಲ್ಲ, ಹಿಂಗೆ ಪೋಲಿಯೋ ಇದಾಗಿತ್ತು ಅಂತ ಎಲ್ಲ ಹೇಳ್ಕೊಂಬಿಟ್ರೆ ಆಯ್ತಲ್ಲ. ಅವ್ರು ಬರೋದು ಬಿಡೋದು ಆಮೇಲೆ ವಿಚಾರ ಮಾಡ್ತಾರೆ. ಅಯ್ಯೋ, ವಿಷಯ ಹೇಳತನ ಸ್ವಲ್ಪ ತಡೀರಿ. ಒಂದೇ ಸಮನೆ ತಾಯಿ ಮಗ ಇಬ್ರು ಪಿಟೀಲ್ ಕುಯ್ತಾ ಇದ್ದೀರಾ, ಹೇಳೋದು ಕೇಳ್ರಿ ಸ್ವಲ್ಪ. ನಂಗೂ ಗೊತ್ತಿದೆ, ಬಂದವರೆಲ್ಲ ಹಂಗ ಟೀಕೆ ಮಾಡಿ ಹೋಗ್ತಾ ಇದ್ರೆ ನಂಗೂ ಮನ್ಸಿಗೆ ನೋವಾಗಿದೆ. ಸುಮ್ಮನೆ ನಮ್ಮ ವೀಣಾಗೆಲ್ಲ ಬೇಜಾರಾಗುತ್ತಲ್ಲ, ಅದಕ್ಕೆ ಮುಂಚೆನೇ ಹೇಳ್ಬಿಟ್ಟಿದ್ದೀನಿ ಅವ್ರಿಗೆ, ಹಿಂಗಿಂಗೆ ನಮ್ಮ ಮಗಳ ಪರಿಸ್ಥಿತಿ ಹಿಂಗಿದೆ ನೋಡಿ, ಇದನ್ನು ಒಪ್ಪೋದಾದ್ರೆ ಬನ್ನಿ ಅಂತ ಹೇಳಿದ್ದೀನಿ. ಅವ್ರೂ ಹ್ಞೂ ಅಂತ ಹೇಳಿದ್ದಾರೆ. ಹಿಂಗೆ ವಿಷಯ ಎಲ್ಲ ಗೊತ್ತಾದ್ಮೇಲೂ ಹ್ಞೂ ನಾವು ರೆಡಿ ಇದ್ವಿ ಮದುವೆ ಆಗೋಕ್ಕೆ ಅಂತ ಹೇಳಿದ್ದಾರೆ. ನೋಡೋಣ ಬಂದ್ಮೇಲೆ ಏನಾಗುತ್ತೆ ಅಂತ.
ಹೌದಾ ರೀ? ನಮ್ಮ ಮಗಳು ಹಿಂಗ ಕಾಲ್ ಸರಿ ಇಲ್ಲ ಅಂದ್ರೂ ಬರ್ತೀನಂತ ಹೇಳಿದ್ರ ಅವರು?
ಹ್ಞೂ ಶಾಂತ, ಒಪ್ಕೊಂಡಿದ್ದಾರೆ. ಇವತ್ತು ಇನ್ನೇನು ಬರ್ತಾರಂತೆ, ಮಧ್ಯಾಹ್ನ ಹಂಗೆಲ್ಲ ಎರಡು ಗಂಟೆ ಸುಮಾರು ಹಂಗೆ ಬರ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಹೋಗಿ ಎಲ್ಲ ತಯಾರು ಮಾಡ್ಕೊಳ್ರಿ. ಹಂಗೆ ವೀಣಾಗೆ ಏನೇನು ಬೇಕು ಎಲ್ಲ ಏನಾನ ತರೋದಿದ್ರೆ ಹೇಳ್ರಿ, ತೊಗೊಂಬರ್ತೀನಿ. ಮತ್ತೆ ಎಲ್ಲ ಚೆನ್ನಾಗಿ ರೆಡಿ ಮಾಡ್ರಿ, ಸರಿನಾ? ನಿನ್ನ ಹೆಂಡ್ತಿ ಕೂಡ ಹೇಳ್ಬಿಡಪ್ಪ, ಹಂಗೆ ವೀಣಾಗೆ ಸ್ವಲ್ಪ ರೆಡಿ ಮಾಡೋಕೆ ಹೇಳು. ಸರು, ಸರಸ್ವತಿ.
ಹಾಂ ರೀ, ಬಂದೆ.
ಇವತ್ತು ನಮ್ಮ ತಂಗಿನ ನೋಡಕ್ಕೆ ಬರ್ತಿದ್ದಾರಂತೆ, ಅದಕ್ಕೆ ನಮ್ಮ ತಂಗಿನ ಚೆನ್ನಾಗಿ ರೆಡಿ ಮಾಡು. ಹಂಗೆ ನಿಮ್ಮ ತಂಗಿನೂ ಕರೆದ್ಬಿಡು ರಾಣಿನ, ಇಬ್ರು ಸೇರಿ ರೆಡಿ ಮಾಡುವಂತೆ ನಮ್ಮ ತಂಗಿನ. ಹ್ಞೂ
ಹ್ಞೂ ಸರಿ ರೀ, ಹಂಗೆ ನಮ್ಮ ತಂಗಿನೂ ಬರಕ್ಕೆ ಹೇಳ್ತೀನಿ ಹಂಗಾದ್ರೆ.
ಹಂಗೆ ರೀ, ಅವ್ರ ಮನೆ ಕಡೆ ಯಾರ್ಯಾರು ಬರ್ತಾರಂತೆ, ಎಷ್ಟು ಜನ ಬರ್ತಾರಂತ ಹೇಳಿದ್ರೆ ಅಡುಗೆ ಎಷ್ಟೆಷ್ಟು ಮಾಡ್ಬೇಕಂತ ಗೊತ್ತಾಗ್ತಿತ್ತು.
ಹೌದು, ಅಂದಂಗೆ ಹೇಳೋದು ಮರ್ತ್ಬಿಟ್ಟೆ, ಅವರು ಇಬ್ಬರೇ ಬರ್ತಾರಂತೆ, ತಾಯಿ ಮಗ ಅಷ್ಟೇ. ಆ, ಗಂಡ ಇಲ್ಲ ಅಂತೆ ಅಮ್ಮಗೆ, ಇರೋದು ಒಬ್ಬನೇ ಮಗ ಅಂತೆ. ಅವರಿಬ್ಬರೇ ಬರ್ತೀನಿ ಅಂತ ಹೇಳಿದ್ದಾರೆ.
ಹೌದಾ? ಅದೇಂಗ್ರಿ ಬರೀ ಇಬ್ರೇ? ಯಾರಾದರೂ ಅಕ್ಕಪಕ್ಕದವರು ಅಥವಾ ಸಂಬಂಧಿಕರು ಯಾರು ಇಲ್ವಾ ಅವ್ರಿಗೆ?
ಅದೆಲ್ಲ ಗೊತ್ತಿಲ್ಲ ಕಣೆ, ನೋಡೋಣ ಬಂದ್ಮೇಲೆಲ್ಲ ವಿಚಾರಿಸಿದ್ರೆ ಆಯ್ತು. ಇವಾಗ ಸದ್ಯ ನೋಡಕ್ಕಲ್ವಾ, ಅದಕ್ಕೆ ಇಬ್ಬರೇ ಬರ್ತಿರ್ಬೇಕು. ಆಯ್ತು, ಹೋಗಿ ಎಲ್ಲ ತಯಾರು ಮಾಡ್ಕೊಳ್ಳಿ.
ಸ್ವಲ್ಪ ಸಮಯದ ನಂತರ. ಇದೇನು ಮನೇಲಿ ಯಾರೂ ಇಲ್ಲ, ನಾವೇ ಕರೆಯೋಣವಾ ಅಥವಾ ಅವ್ರು ಬರೋವರೆಗೂ ಕಾಯೋಣವಾ?
ಯಾರೋ ಮಾತಾಡ್ದಂಗೆ ಆಗ್ತಿದೆಯಲ್ಲ.
ನಾವೇ ಕರಿಬೇಕು, ಹಿಂಗೆ ನಿಂತ್ರೆ ಅವ್ರು ಯಾವಾಗ ಬರ್ತಾರೋ ಏನೋ.
ಮನೇಲಿ ಯಾರಿದ್ದೀರಾ?
ಹಾ ಬರ್ರಿ ಬರ್ರಿ ಬೀಗ್ರೆ. ಆ, ಅದು ಒಳಗಡೆ ಸ್ವಲ್ಪ ಕೆಲಸ ಇತ್ತಂತೂ ಒಳಗಡೆ ಆಗ್ಬಿಟ್ವಿ. ಆ, ತಡಿ, ಚೇರ್ ತರ್ತೀನಿ ತಡ್ರಿ. ಶಾಂತ, ಬೀಗ್ರು ಬಂದಿದ್ದಾರೆ ಕಣೆ, ಎಲ್ಲ ತಯಾರಿ ಆಯ್ತಾ? ಬಾ ಹೊರಗಡೆ ಸ್ವಲ್ಪ ಚೇರ್ ತಗೊಂಡ್ ಬಾ ಎರಡು.
ಹಾಂ ಬಂದ್ರಾ? ಹ್ಞೂ ತಗೊಂಬರ್ತೀನಿ, ನೀವು ಹೋಗಿ. ನಮಸ್ಕಾರ ರೀ, ನಾನು ಇವ್ರ ಹೆಂಡ್ತಿ ಶಾಂತ ಅಂತೇಳಿ. ಕುಂತ್ಕೊಳ್ರಿ, ಚೇರ್ ತಂದಿದ್ದೀನಿ ನೋಡ್ರಿ.
ಹಾಂ ಹಾಂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಮನೇಲಿ?
ಹ್ಞೂ ಎಲ್ಲರೂ ಆರಾಮಿದಾರ್ರಿ. ಅಲ್ಲಿ ಹೆಂಗ ರೀ ನಿಮ್ಮ ಕಡೆ ಎಲ್ಲ ಆರಾಮಿದಾರ?
ನಮ್ಮ ಕಡೆ ಅನ್ನಕ್ಕೆ ಏನೈತ್ರಿ ಅಕ್ಕ, ನಾವಿರೋದೇ ಇಬ್ಬರು, ತಾಯಿ ಮಗ ಅಷ್ಟೇ.
ಬೇಗ ಬೇಗ ಹುಡುಗಿನ ಕರೆಸ್ಬಿಡ್ರಿ, ನೋಡ್ಬಿಡ್ತೀವಿ. ಮತ್ತೆ ನಾವು ಊರಿಗೆ ವಾಪಸ್ ಹೋಗೋಷ್ಟೊತ್ತಿಗೆ ಲೇಟಾಗಿಬಿಡುತ್ತೆ ಅದಕ್ಕೆ.
ಹಾಂ, ಕರೆಸ್ತೀವ್ರಿ. ಆದರೆ ಮೊದಲು ಚಾನ ಏನಾದರೂ, ಕಾಫಿ ಇಲ್ಲಾಂದ್ರೆ ಏನಾದರೂ ಜ್ಯೂಸ್ ಏನಾದರೂ ತೊಗೊಂಬರ್ಬೇಕಾ? ಯಾವ್ದು ಕುಡಿತೀರಿ ಹೇಳ್ರಿ, ಅದನ್ನ ತೊಗೊಂಬರ್ತೀವಿ.
ಇಲ್ಲ ಇಲ್ಲಮ್ಮ, ಏನು ಬೇಡ, ಎಲ್ಲ ಕುಡಿದು ಎಲ್ಲ ತಿಂದೇ ಬಂದಿದ್ದೀವಿ. ಈಗ ಕರೆಸ್ಬಿಡ್ರಿ ಸಾಕು, ನೋಡ್ತೀವಿ. ಆಮೇಲೆ ಮಾತುಕತೆ ಮಾಡಕ್ಕೆ ಮಾತಾಡೋಕ್ಕಿರತ್ತೆ. ಮತ್ತು ನಾವು ವಾಪಸ್ ಹೋಗ್ಬೇಕಲ್ಲ, ದೂರ ಐತೆ ನಮ್ದು ಊರು, ಲೇಟಾಗಿಬಿಡುತ್ತೆ ಅದಕ್ಕೆ.
ಹ್ಞೂ ಆಯ್ತು ಆಯ್ತು ಬೀಗ್ರೆ, ಕರೆಸ್ತೀವಿ. ಹೋಗ್ ಶಾಂತ, ವೀಣನ್ ಕಳಿಸು.
ಆಯ್ತಿಲ್ಲ, ನಿಮ್ದು ರೆಡಿಯಾಗಿದ್ದು ಅಲ್ಲಿ ಕರೀತಾ ಇದ್ದಾರೆ ಹುಡುಗಿನ ತೋರಿಸಿ ಅಂತ.
ಹ್ಞೂ ಅತ್ತೆ, ಆಯಿತು, ರೆಡಿ ಮಾಡಿದ್ದಾಯಿತು. ಇವಾಗ ಕರ್ಕೊಂಬರ್ಬೇಕಾ?
ಹಾಂ, ಬರ್ರಿ ಆಗಿದ್ರೆ.
ರಾಣಿ, ನೀನೇನು ಹೊರಗಡೆ ಬರಬೇಡ, ನಾನೊಂದೇ ಕರ್ಕೊಂಡು ಹೋಗ್ತೀನಿ ಅವಳ. ಯಾಕಕ್ಕ, ನಾನು ಯಾಕೆ ಬರಬಾರ್ದು? ನನ್ನ ವೀಣಾ ನೋಡೋಕೆ ಬಂದಾಗ ನಾನು ಬರಬಾರ್ದಾ? ಅವಳ ಜೊತೆ ನಾನು ಇರ್ತೀನಿ. ಹೇಳಿದ ಮಾತು ಕೇಳು. ಹ್ಞೂ ಸರಿ ಬಿಡು, ಬರಲ್ಲ.
ಅತ್ತಿಗೆ, ರಾಣಿನೂ ಬರಲಿ ಬಿಡಿ.
ನಿಂಗೆ ಗೊತ್ತಾಗಲ್ಲ ವೀಣಾ, ಹೇಳ್ದವ್ರ ಮಾತು ಕೇಳ್ರಿ ಇಬ್ರು. ಯಾಕೆ ಹಿಂಗೆ ಆಟ ಹಿಡ್ದಿದ್ದೀರಾ? ನಾನು ಒಬ್ಬಳೇ ಕರ್ಕೊಂಡು ಹೋಗ್ತೀನಿ, ನೀನ ಬಾ. ಹ್ಞೂ ಪರವಾಗಿಲ್ಲ, ನೋಡೋಕ್ಕೇನೋ ಚೆನ್ನಾಗಿದ್ದಾಳೆ. ಆದ್ರೆ ಏನು ಮಾಡೋಣ ತಗೊಂಡು, ಕುಂಟಿ ಇವಳು ಹೆಂಗಿದ್ರೆ ನಮಗೇನು, ನಮಗೆ ಬರೋದು ಬಂದುಬಿಟ್ರೆ ಸಾಕು. ಏನ್ಲಾ ವೀರಾ, ಹುಡುಗಿ ಇಷ್ಟ ಆದ್ಲಾ?
ಅಲ್ಲ, ನಮ್ಮಮ್ಮ ಗೊತ್ತಿದ್ದು ಕೇಳ್ತಾಳಲ್ಲ, ಹುಡುಗಿ ಹೆಂಗಿದ್ರು ಒಪ್ಕೊಂಡು ಮದುವೆ ಆಗ್ಬೇಕಂತ ಫಿಕ್ಸ್ ಆಗಿನೇ ಬಂದಿದ್ದೀವಿ. ಏನೋ ಆ ಥರ ಕೇಳ್ತಾ ಇರಬೇಕು. ಹ್ಞೂ ಅಮ್ಮ, ಇಷ್ಟ ಆದ್ಲು.
ನೋಡ್ರಿ, ನಮಗಂತೂ ಹುಡುಗಿ ಇಷ್ಟ ಆಗಿದ್ದಾಳೆ. ಹಂಗೆ ನಿಮ್ಮ ಒಪ್ಪಿಗೆನೂ ಏನಂತ ತಿಳಿಸ್ಬಿಟ್ರೆ ಮುಂದಿನ ಮಾತುಕತೆ ಮಾತಾಡ್ಬೋದು.
ವೀಣಾ, ನಿಂಗೂ ಹುಡುಗ ಇಷ್ಟ ಆದ್ನೇನವ?
ಹ್ಞೂ ಅಪ್ಪ, ನಿಮ್ಗೆ ಇಷ್ಟ ಆಗಿದ್ರೆ ನನಗೂ ಇಷ್ಟನೇ. ನಿಮ್ಮ ಒಪ್ಕೆನೇ ನನ್ನ ಒಪ್ಪಿಗೆ.
ಆಯ್ತಲ್ಲ, ಇನ್ನೇನು. ನೋಡ್ರಿ, ನಾನು ನೇರ ನೇರ ಹೇಳ್ಬಿಡ್ತೀನಿ, ನಮಗೆ ವರದಕ್ಷಿಣೆ ಮಾತ್ರ ಈಡಾಗಿ ಕೊಡಬೇಕು. ಏನಿಲ್ಲ ಅಂದ್ರೂ ಒಂದು ಲಕ್ಷ ಕೊಡ್ಬೇಕು ನೀವು. ಮತ್ತು ಹಂಗೆ ನನ್ನ ಮಗಗೆ ಒಂದು ಒಂದು ತೊಲೆ ಬಂಗಾರ ಚೈನ ಮಾಡಾಕಬೇಕು. ಮತ್ತು ಹಂಗೆ ಒಂದು ಉಂಗುರ, ಒಂದು ವಾಚು. ನನ್ನ ಮಗ ಗೌರ್ಮೆಂಟ್ ಟೀಚರ್ ಇದ್ದಾನ. ನೋಡಿರಿ, ಇಷ್ಟು ನಮ್ಮ ಕಡೆ ಕೇಳ್ತಾ ಇದ್ದೀವಿ, ನಿಮ್ಮ ಒಪ್ಪಿಗೆ ಏನು ಹೇಳಿ?
ವರದಕ್ಷಿಣೆ ಸ್ವಲ್ಪ ಜಾಸ್ತಿ ಆಯಿತು ಅನ್ನಿಸ್ತಿದೆ ಬೀಗ್ರೆ, ನೋಡಿ ಸ್ವಲ್ಪ ನೋಡಿ ಕೇಳಿ.
ಇದರಲ್ಲಿ ನೋಡೋದೇನಿದೆ, ನಿಮ್ಮ ಮಗಳಿಗೆ ಬೇರೆ ಕುಂಟಿ ಇದ್ದಾಳೆ, ಅವಳು ಯಾರು ಮದುವೆ ಮಾಡ್ಕೋತಾರೆ? ನಾವೇ ಏನೋ ದೊಡ್ಡ ಮನ್ಸು ಮಾಡಿ ಮದುವೆ ಮಾಡ್ಕೋತಿದ್ದೀವಿ. ಅದರಲ್ಲಿ ನನ್ನ ಮಗನೂ ಗೌರ್ಮೆಂಟ್ ಟೀಚರು, ಇನ್ನೆಲ್ರಿ ನಿಮಗೆ ಕಡಿಮೆ ಮಾಡೋಕ್ಕಾಗತ್ತೆ? ಆಯಿತು ಹೋಗಲಿ, ಬೇಕಾದರೆ ವಾಚು ಉಂಗುರ ಆಮೇಲೆ ಯಾವಾಗಾದರೂ ನೋಡುವಂತ್ರಿ ಮುಂದೆ. ಇವಾಗ ಸದ್ಯಕ್ಕೆ ಒಂದು ಲಕ್ಷ ಮತ್ತು ಒಂದು ತೊಲೆ ಬಂಗಾರ ಆದರೂ ಮಾಡ್ಸಾಕಿ. ಇನ್ನೊಂದು, ನಮಗೆ ಮದುವೆ ಏನು ಅದ್ದೂರಿಯಾಗಿ ಮಾಡ್ಕೊಡೋದು ಬೇಡ, ಇಲ್ಲೇ ಯಾವುದಾದ್ರೂ ಒಂದು ದೇವಸ್ಥಾನದಲ್ಲಿ ಮದುವೆ ಚಿಕ್ಕದಾಗಿ ಅಷ್ಟೇ ಮಾಡಿದರೆ ಆಯಿತು. ನಮ್ಮದು ಕುಟುಂಬ ಮತ್ತು ನಿಮ್ಮ ಕುಟುಂಬ ಅಷ್ಟೇ ಸಾಕು, ಇನ್ನು ಹೆಚ್ಚಿನವ್ರಿಗೆ ಯಾರಿಗೂ ಬೇಡ ಅಂತ. ಸಣ್ಣದಾಗಿ ಮದುವೆ ಮಾಡ್ಕೊಳ್ಳೋದೇ ಒಳ್ಳೇದಲ್ವಾ, ಸುಮ್ಮನೆ ಏನಕ್ಕೆ ಆಳು ಖರ್ಚು ಮಾಡೋದು ಅಂತ ನನ್ನ ಉದ್ದೇಶ.
ಹಂಗೆಂಗಾಗುತ್ತೆ? ನಂಗಿರೋದು ಒಬ್ಳೆ ತಂಗಿ, ಅವಳ ಮದುವೆನೂ ಅದ್ದೂರಿಯಾಗಿ ಮಾಡ್ಕೊಡ್ಬೇಕನ್ನೋದು ನಮ್ಮ ಆಸೆ. ಅವಳಿಗೋಸ್ಕರನೇ ನಾವು ಇಷ್ಟೊಂದು ದುಡಿತಾ ಇದ್ದೀವಿ. ಇಲ್ಲ, ಮದುವೆ ಆದಷ್ಟು ತಕ್ಕ ಮಟ್ಟಿಗೆ ಮಾಡ್ಕೊಡ್ತೀವಿ ನಾವು ನಮ್ಮ ಕೈಲಾದಷ್ಟು.
ಅದು ನಿಮ್ಮ ಇಷ್ಟಪ್ಪ, ನಾವೇನೇ ನಿಮ್ಮ ಖರ್ಚು ಉಳ್ಸೋಣ ಅಂತ ಹೇಳಿದ್ವಿ. ಮದುವೆ ಹಂಗಾದ್ರೆ ನಿಮ್ಮ ಕಡೆನೇ ಹಾಕ್ಕೊಳ್ಳಿ, ನಾವೇನು ಖರ್ಚು ಮಾಡಲ್ಲ. ನಮ್ಗೆ ವರದಕ್ಷಿಣೆ ಎಷ್ಟು ಕೇಳಿದ್ವೋ ಅಷ್ಟು ಬಂದುಬಿಟ್ರೆ ಸಾಕು.
ಹಂಗೆ ಎಲ್ಲ ಜಾತಕನೂ ಕೇಳ್ಕೊಂಬಂದಿದ್ವಿ. ಆದಷ್ಟು ಬೇಗ ಮದುವೆ ಮಾಡೋದು ಒಳ್ಳೇದು. ಇನ್ನೇ ಎರಡು ದಿನದಲ್ಲೇ ಒಳ್ಳೆ ದಿನ ಇದೆ ಅಂತೆ, ಅವತ್ತಿನ ದಿನನೇ ಮದುವೆ ಮಾಡೋದು ಅಂದ್ಕೊಂಡಿದ್ದೀವಿ. ನೋಡಿ ನೀವೇನಂತೀರಾ?
ಹ್ಞೂ ಆಯ್ತು ಬೀಗ್ರೆ, ನೀವು ಹೇಳ್ದಷ್ಟು ವರದಕ್ಷಿಣೆನೂ ಕೊಡ್ತೀವಿ. ಮತ್ತು ಇನ್ನೇನು ಎರಡು ದಿನದಲ್ಲೇ ಮದುವೆ ಕೂಡ ಅಂತಿದ್ದೀರಿ, ಆದಷ್ಟು ಎಲ್ಲ ತಯಾರಿ ನಡೆಸ್ತೀವಿ ನಾವು ಕೂಡ. ಆಯಿತು, ಅದೇನೋ ಅಂತಾರಲ್ಲ ಶುಭಸ್ಯ ಶೀಘ್ರಂ ಅಂತ, ಹಂಗಾಗೋಗ್ಲಿ ಬೇಗ ಮದುವೆ.
ಆಯ್ತು ರೀ, ಹಂಗಾದ್ರೆ ನಾವಿನ್ನ ಹೊರಡ್ತೀವಿ. ಆ, ಎಲ್ಲ ಮದುವೆ ತಯಾರಿ ಮಾಡಿಕೊಂಡು ನಮಗೆ ತಿಳಿಸಿ ಆಯಿತಾ, ವಿಷಯ ಮುಟ್ಟಿಸಿ. ಹಂಗೆ ವರದಕ್ಷಿಣೆ ಆದಷ್ಟು ಬೇಗ ಕೊಡೋಕ್ಕೆ ನೋಡಿ. ಮತ್ತೆ ಇಲ್ಲ ವರದಕ್ಷಿಣೆ ಕೊಟ್ಟಿಲ್ಲ ಅಂದರೆ ನನ್ನ ಮಗ ಮತ್ತೆ ತಾಳಿ ಕಟ್ಟಲ್ಲ. ತಾಳಿ ಕಟ್ಟೋಕ್ಕಿಂತ ಮುಂಚೆನೇ ಒಂದು ದಿನನೇ ಮುಂಚೆನೇ ನಮಗೆ ವರದಕ್ಷಿಣೆ ಕೊಡ್ಬೇಕು ನೀವು.
ಹ್ಞೂ ಆಯ್ತು ಬೀಗ್ರೆ, ಮದುವೆ ಹಿಂದಿನ ದಿನನೇ ಎಲ್ಲ ಕೊಡ್ತೀವಿ.
ಹ್ಞೂ ಸರಿ, ಹಂಗಾದ್ರೆ ನಾವಿನ್ನ ಹೊರಡ್ತೀವಿ.
ನಂಗೆ ಯಾಕೋ ಈ ಮದುವೆ ಇಷ್ಟ ಆಗ್ತಿಲ್ಲ. ಇವ್ರು ಬರೀ ದುಡ್ಡಿನ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ನನಗೇನೋ ಇವ್ರು ಚೆನ್ನಾಗಿ ನೋಡ್ಕೋತಾರೆ ಅನ್ನೋ ಮನಸ್ಸೇ ಇಲ್ಲ. ಆದರೂ ಅಪ್ಪ ಅಣ್ಣಂಗೋಸ್ಕರ ಆದರೂ ಒಪ್ಕೋಬೇಕು. ನಂಗೋಸ್ಕರ ಅವ್ರು ತುಂಬ ಕಷ್ಟಪಡ್ತಿದ್ದಾರೆ. ಈಗ ನಾನು ಬೇಡ ಅಂದರೆ ಅವ್ರ ಮನಸ್ಸಿಗೆ ಬೇಜಾರಾಗ್ಬೋದು. ಅವ್ರಿಗೋಸ್ಕರನಾದರೂ ಈ ಮದುವೆ ಆಗ್ತೀನಿ. ಸರಿ ವೀಣಾ, ನೀ ಇನ್ನು ಒಳಗೆ ಹೋಗು, ಕರ್ಕೊಂಡೋಗು ಸರಸ್ವತಿ.
ಹ್ಞೂ ಸರಿ ಅತ್ತೆ.
ರೀ, ನಂಗೆ ಯಾಕೋ ಇವ್ರ ಮೇಲೆ ಡೌಟ್ ರೀ. ನಂಗೆ ಯಾಕೋ ಈ ಮದುವೆ ಇಷ್ಟ ಆಗ್ತಾ ಇಲ್ಲ. ಅವರಮ್ಮ ನೋಡಿದ್ರ ಬರೀ ಅವಸರ ಮಾಡ್ತಿದ್ದಾರೆ, ಎರಡು ದಿನದಲ್ಲೇ ಮದುವೆ ಅಂತೆ. ಅದ್ಯಾಕ್ರಿ? ಮತ್ತೆ ನೋಡಿದ್ರ ಅವ್ರು ಎಷ್ಟು ವರದಕ್ಷಿಣೆ ಕೇಳ್ತಿದಾರಂತ. ನಂಗೆ ಯಾಕೋ ಇವ್ರು ನಮ್ಮ ವೀಣನ್ ಚೆನ್ನಾಗಿ ನೋಡ್ಕೋತಾರೆ ಅಂತ ಅನಿಸ್ತಾ ಇಲ್ಲ ರೀ. ಅವ್ರಿಗೆ ಬರೀ ದುಡ್ಡಿನ ಆಸೆ ಇದೆ. ಹುಡುಗಿನೂ ಅವರು ಸರಿಯಾಗಿ ನೋಡಲಿಲ್ಲ, ಸುಮ್ಮನೆ ಕಾಟಾಚಾರಕ್ಕೆ ನೋಡಿದ್ರು. ಅದಾದಮೇಲೆ ಡೈರೆಕ್ಟಾಗಿ ಬರೀ ವರದಕ್ಷಿಣೆ ಬಗ್ಗೆನೇ ಮಾತಾಡಿದ್ರು.
ಹೌದಪ್ಪ, ನನಗೂ ಯಾಕೋ ಹಂಗೆ ಅನ್ನಿಸ್ತು. ಅವ್ರನ್ನ ಒಂದ್ಸರಿ ವಿಚಾರಿಸೋದು ಒಳ್ಳೇದು ಅನ್ಸುತ್ತೆ ಅವ್ರ ಊರಿಗೆ ಹೋಗಿ. ನಂಗೇನೋ ಹಂಗೆ ಅನಿಸ್ತಿಲ್ಲ, ಬೇಗ ಮದುವೆ ಆಗೋದು ಒಳ್ಳೇದೇ ತಾನೇ. ಹುಡುಗ ಬೇರೆ ಗೌರ್ಮೆಂಟ್ ಟೀಚರ್ ಅಂತೆ, ಇನ್ನೇನು ನಮ್ಮ ವೀಣಾ ಆರಾಮಾಗೇ ಇರ್ತಾಳೆ ಸುಮ್ಮನಿರಿ. ವರದಕ್ಷಿಣೆ ಕೇಳಿದ್ರೆ ಏನಾಯ್ತು, ನನ್ನ ಮಗಳಿಗೆ ತಾನೇ ಕೊಡೋದು. ಅಲ್ಲಿ ಇವಾಗ ನಾವು ಚೆನ್ನಾಗಿ ಈಡಾಗಿ ಕೊಟ್ಟು ಮದುವೆ ಮಾಡಿಕೊಟ್ರೆ ಅವರು ನಮ್ಮ ಮಗಳ ಚೆನ್ನಾಗಿ ನೋಡ್ಕೋತಾರೆ. ಇನ್ನು ಮದುವೆ ಬೇಗ ಇಟ್ಕೋತಿದ್ದಾರೆ ಅಂದರೆ ಅದು ನಮಗೂ ಒಳ್ಳೇದೇ ತಾನೇ. ತುಂಬ ಮುಂದಕ್ಕಾಗ್ದಷ್ಟು ನಮಗೆ ಸುಮ್ಮನೆ ಖರ್ಚುಗಳು ಜಾಸ್ತಿ ಹಾಗಾದ್ರೆ ಆಗೋಗ್ಬಿಡುತ್ತೆ ಬಿಡು.
ಹ್ಞೂ ಸರಿ ರೀ, ಹಂಗಾದ್ರೆ ನಿಮ್ಮಿಷ್ಟ.